ಹಲೋ, ನಮಸ್ತೆ ನಮಸ್ತೆ. ಖುಷಿ ಇದ್ದಾರಾ? ಹಾಂ, ನೀವು ತಂದೆನಾ? ತುಂಬ ಒಳ್ಳೆಯ ಮಗಳು. ಹಾಂ, ನನಗೆ ಖುಷಿ ಆಯಿತು, ನಿಮಗಿನ್ನ ಎಷ್ಟು ಖುಷಿಯಾಗಿರಬೇಕು. ಹಾಂ ಹಾಂ, ಗುಡ್. ಯಾವ ಊರು ನಿಮ್ಮದು? ಹಾಂ, ಎಸ್ ಹಳ್ಳಿನಾ? ಯಾವ ಸ್ಕೂಲಲ್ಲಿ ಓದ್ತಾ ಇರೋದು? ಎಸ್ ಎಸ್ ಕೆ ಸಿ ಟೌನಲ್ಲಿ ಬ ಗ್ರಾಮ ಭಾರತಿ, ನಮ್ಮ ಎಸ್ ಎಂ ಲಿಂಗಪ್ಪನವರ ಸ್ಕೂಲಲ್ಲ? ಗುಡ್, ಪರವಾಗಿಲ್ಲ, ಈಗಲೂ ಮೇಂಟೈನ್ ಮಾಡ್ತಾವ್ರೆ ಸ್ಕೂಲು. ಹಾಂ, ಗುಡ್ ಗುಡ್. ಕೊಡಿ ಕೊಡಿ ಮಗಳಿಗೆ. ಕಂಗ್ರ್ಯಾಚುಲೇಷನ್ ಕಣಮ್ಮ, ಚಲುವರಾಯಸ್ವಾಮಿ ಮಾತಾಡ್ತಾ ಇರೋದು. ಹಾಂ, ಚೆನ್ನಾಗಿದೆಯಾ? ಗೊತ್ತಾ ನಾನು ಯಾರು ಅಂತ? ಹಾಂ, ಚೆನ್ನಾಗಿ ಓದಿದ್ಯಾ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೊಗೊಂಡಿದ್ಯಾ ಅಂತ. Is very good. ಹಾಂ, ಸೊ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್. ನಮ್ಮ ಎಲ್ಲ ಅಧಿಕಾರಿಗಳು ಭಾಳ ಎಚ್ಚರಿಕೆ ತಗೊಂಡಿದ್ರು, ಹಾಗಾಗಿ ನೀನು ಕೀರ್ತಿ ತಂದುಕೊಟ್ಟಿದ್ಯಾ ನಮ್ಮೆಲ್ರಿಗೂ. ಹಾಂ, ಗೌರವ ತಂದುಕೊಟ್ಟಿದ್ಯಾ, ಒಳ್ಳೇದಾಗಲಿ. ಏನು ಉದ್ದೇಶ ಇಟ್ಕೊಂಡಿದ್ಯಾ ಮುಂದೆ? I T I ಟಿಗೆ ಹೋಗ್ಬೇಕು ಅಂತ. ಸೊ ಪಿ ಯು ಸಿಗೆ ಎಲ್ಲಿ ಹೋಗ್ತಾ ಇದೀಯಾ? ಬೆಂಗಳೂರು. ಗುಡ್. ಏನಾದರೂ ಅವಶ್ಯಕತೆ ಇದ್ದಾಗ ಫೋನ್ ಮಾಡು. ಹಾಂ, ನಿಮ್ಮ ತಂದೆ ನೀನು ಯಾರಾದರೂ ಫೋನ್ ಮಾಡಿ. ಹಾಂ ಹಾಂ, ಚೆನ್ನಾಗಿ ಓದಮ್ಮ. ಹಾಂ, ಒಳ್ಳೇದು. ಓಕೆ ಅಮ್ಮ, thank you. Hello.
Hello, ಸಲಾಮ್.
ಹಾಂ, ಸಲಾಮ್ ಅಲೈಕುಮ್. ಜುಬಿಯಾ ಅಲ್ಲ?
ಹಾಂ, ಜುಬಿಯಾ.
ಹಾಂ, ಪರವಾಗಿಲ್ಲಮ್ಮ, ಒಳ್ಳೆ ಸ್ಕೋರ್ ತೆಗ್ದಿದ್ಯಾ, ಡಿಸ್ಟಿಕ್ಕಿಗೆ ಫಸ್ಟ್ ರ್ಯಾಂಕ್ ಅಂತೆ. ಹಾಂ,
Yes sir.
Yes, good, congratulation. ಯಾವ ಊರು ನಿಮ್ಮದು? ಮಳವಳ್ಳಿ ಟೌನಾ?
Yes sir, Malavalli.
Town. ತಂದೆ ತಾಯಿ ಏನು ಮಾಡ್ತಾಯಿದ್ದಾರೆ?
ಸರ್, ಅಪ್ಪ tailor, mother housewife sir.
ಹಾಂ, ಗುಡ್. ಚೆನ್ನಾಗಿ. ಮುಂದೆ ಏನು ಓದಬೇಕು ಅಂತಿದೆಯಾ?
ಸರ್, ಸೈನ್ಸ್ ತಗೊಂಡು P C M C S ಮಾಡಿ.
ಗುಡ್, ಮಾಡು, ಒಳ್ಳೆಯದಾಗಲಿ. ಹಾಂ, ಏನಾರು ಇದ್ದರೆ ನನಗೆ ಹೇಳು, ಅವಶ್ಯಕತೆ ಇದ್ದರೆ. ಹಾಂ, ಸೊ ಸೊ ತುಂಬ thanks.
ಓಕೆ
ಹಾಂ, ನಮಗೆಲ್ಲ ಗೌರವ ತಂದು ಕೊಟ್ಟಿದ್ದೀಯಾ, ನಿಮ್ಮ ತಂದೆ ತಾಯಿಗೆ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಗೆ, ನಮ್ಮ ಸರ್ಕಾರಕ್ಕೆಲ್ಲ. ಹಾಂ, okay ಅಮ್ಮ, thank you.
okay sir, thank you
Okay, good.
sir. Number ಇದೇನಾ ನಿಮ್ಮದು?
ಹಾಂ, ಇದೆ ಇದೆ, ನಮ್ಮ ಪಿ ಎ ನಂಬರ್ ಇದೆ. ಹಾಂ, ಏನಾರು ಇದ್ದರೆ ಫೋನ್ ಮಾಡು.
ಓಕೆ ಸರ್, ಏನಾರ ಹೆಲ್ಪ್ ಬೇಕಿದ್ರೆ ಕೇಳಿ.
ಹಾಂ, ಖಂಡಿತ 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 ಅಮ್ಮ, ಫೋನ್ ಮಾಡಮ್ಮ.
Okay sir, thank you.
Okay ಅಮ್ಮ. ಹಲೋ, ಚಲುವರಾಯಸ್ವಾಮಿ ಮಾತಾಡ್ತಾ ಇದ್ದೀನಮ್ಮ.
ಹಲೋ, ನಮಸ್ತೆ ಸರ್.
ನಮಸ್ತೆ. ಗೊತ್ತಾ ನಾನು?
ಆಯ್ತು ಸರ್, ತುಂಬಾ ಖುಷಿ ಆಯ್ತು ಸರ್ ನಿಮ್ ಜೊತೆ ಮಾತಾಡಿ.
ಹ್ಞೂ, ನನಗೆ ಗೊತ್ತಿತ್ತಾ? ಹ್ಞೂ, ನೋಡಿದೀಯಾ?
ಗೊತ್ತಿತ್ತು, ನೋಡಿದೀನಿ, ಗೊತ್ತು.
ಹ್ಞೂ ಹ್ಞೂ ಏನು ನಿಮ್ಮ ತಂದೆ ಹೆಸರೇನು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್ ಮಗಳಾ? Good good good, congratulation.
ಹಾಂ sir.
ನಿಮ್ಮ ಅಪ್ಪನಿಗೂ ಹೇಳು. ಹಾಂ, ತಾಲೂಕಿಗೆ ಫಸ್ಟ್ ರ್ಯಾಂಕ್ ತೊಗೊಂಡಿದೀಯಾ? ಹಾಂ, ಹ್ಞೂ, ಮುಂದೆ ಇನ್ನೂ ಚೆನ್ನಾಗಿ ಓದಬೇಕು. ಯಾ ಎಲ್ಲ ಎಲ್ಲಿ ಸೇರ್ತಾ ಇದೀಯ ಮುಂದೆ ಪಿ ಯು ಸಿಗೆ?
ಸರ್, ಅದೇ ಅಪ್ಪ ಇನ್ನೂ ಡಿಸೈಡ್ ಮಾಡಿಲ್ಲ ಸರ್, ಯಾರು ಮಾಡಿಲ್ಲ ಮನೇಲಿ. ಇವಾಗ ಇವಾಗ ಮಾಡ್ಬೇಕು ಸರ್ ಡಿಸೈಡ್.
ಆಯ್ತಮ್ಮ, ಚೆನ್ನಾಗಿ ಓದು. ಏನಾರು ಅವಶ್ಯಕತೆ ಇದ್ದರೆ ಫೋನ್ ಮಾಡಮ್ಮ. ಹಾಂ, ನವೀನ್ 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 ಗೊತ್ತಲ್ಲ?
ಸರ್ ಹಾ ಸರ್.
ಹ್ಞೂ, ಏನಾರು ಇದ್ದರೆ ಹೇಳು, ಅಟೆಂಡ್ ಮಾಡೋಣ. ಹಾಂ.
ಇವಾಗ್ಲೂ ಮನೇಲಿ ತುಂಬಾ ಕಷ್ಟ ಇದೆ ಸರ್, ತುಂಬಾ ಪ್ರಾಬ್ಲಮ್ ಇದೆ ಓದೋದಕ್ಕೆಲ್ಲ, ಫೀಸ್ ಪ್ರಾಬ್ಲಮ್.
ಆಯಿತು, ಸಹಾಯ ಮಾಡೋಣಮ್ಮ. ಹಾಂ, ಖಂಡಿತ.
Thank you sir.
ಓಕೆಮ್ಮ, okay.
Thank you, thank you sir.
Thank you, thank you.